ರಾಮ ಜನ್ಮಭೂಮಿ ಚಳುವಳಿ ಏನು 30-40 ವರ್ಷದಿಂದ ಪ್ರಾರಂಭ ಆಯಿತು, ಅದನ್ನು ಚಳುವಳಿ ಅನ್ನಬಾರದು, ಅದೊಂದು ರೀತಿಯ ದ್ವೇಷ ರಾಜಕಾರಣ ಏನು ಶುರುವಾಯಿತು, ಅದರ ಭಾಗವಾಗಿಯೇ ಈ ದೇಶ ಬರೀ ಹಿಂದೂಗಳಿಗೆ ಸೇರಿದ್ದು, ಉಳಿದವರು ಎರಡನೇ ದರ್ಜೆ ಪ್ರಜೆಗಳಾಗಿರಬೇಕು ಅನ್ನುವಂತಹ ಒಂದು ಮೌಲ್ಯಗಳು ಅದ್ರ ಜೊತೆ ಜೊತೆಗೆ ಬಂತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದರ ಪರಾಕಾಷ್ಠೆ ಈ ಒಂದು ಒಟ್ಟಾರೆ ಈ ರಾಮ ಮಂದಿರ ನಿರ್ಮಾಣದ ಹಂತದಲ್ಲಿ ತಲುಪಿ, ಮುಖ್ಯಮಂತ್ರಿ ಎನ್ನುವಂತಹ ಸಾಂವಿಧಾನಿಕ ಹುದ್ದೆನಲ್ಲಿರುವಂತಹ ಒಬ್ಬ ಮನುಷ್ಯ ಅದು ರಾಷ್ಟ್ರ ಮಂದಿರ ಅಂಥೇಳಿ ರಾಮ ಮಂದಿರಕ್ಕೆ ಅದನ್ನು ಇನ್ನೂ ಮುಂದುವರೆದು ತಮ್ಮ ಪ್ರಧಾನಮಂತ್ರಿ ಮೋದಿಯವರು ಈ ದೇಶದ 140 ಕೋಟಿ ಜನವೂ ಕೂಡ ಜನವರಿ 22ನೇ ತಾರೀಕು ತಮ್ಮ ಮನೆಯಲ್ಲಿ ರಾಮ ಜಪವನ್ನು ಮಾಡಬೇಕು, ಮನೆ ಮುಂದೆ ದೀಪವನ್ನು ಬೆಳಗಬೇಕು ಅಂತೇಳಿ ಒಂದು ಧರ್ಮವನ್ನು ಒಂದು ದೇಶಕ್ಕೆ ಸಮೀಕರಿಸಿ, ಒಂದು ಧರ್ಮದ ಒಂದು ಪಂಥದ ದೇವರನ್ನು ಇಡೀ ದೇಶದ ದೇವರು ಅಂತನ್ಬಿಟ್ಟು, ಅಂದರೆ ಫಸ್ಟ್ ಆಫ್ ಆಲ್ ಒಂದು ದೇಶಕ್ಕೆ ಒಂದು ದೇವರು ಇರಬೇಕಾಗಿಲ್ಲ, ದೇಶ ನಡಿಬೇಕಾಗಿರೋದು ಸಂವಿಧಾನದ ಆಧಾರದಲ್ಲಿ. ಆದರೆ ಅದನ್ನೇ ಸಂಪೂರ್ಣವಾಗಿ ಈ ಒಂದು ದೇವಾಲಯ ನಿರ್ಮಾಣದ ರಾಜಕಾರಣದಲ್ಲಿ ಆಳದಲ್ಲಿ ಹರಿತಿರುವಂಥ ಮತ್ತೊಂದು ದೊಡ್ಡ ಪ್ರವಾಹ ಏನಪ್ಪ ಅಂತಂದರೆ ಸಂವಿಧಾನದ ಈ ಮೌಲ್ಯಗಳನ್ನು ಸಂಪೂರ್ಣವಾಗಿ ಕೊಚ್ಚಿ ಹಾಕುವಂತಹ ಒಂದು ಪ್ರವಾಹವು ನಡೆದಿದೆ. ಅದೇನಪ್ಪ ಅಂತಂದರೆ ಈ ದೇಶವನ್ನು ಒಂದು ಸೆಕ್ಯುಲರ್ ರಾಷ್ಟ್ರವನ್ನಾಗಿ ಅಲ್ಲದೆ ಒಂದು ಧರ್ಮ, ಒಂದು ಧರ್ಮಾಧಾರಿತ ಅಥವಾ ಒಂದು ಬಹುಸಂಖ್ಯಾತರ ಕೋಮುವಾದವನ್ನು ಆಧರಿಸಿದಂಥ ಒಂದು ರಾಷ್ಟ್ರವನ್ನು ಮಾಡುವ ಪ್ರಯತ್ನ ಮಾಡ್ತಿದ್ದಾರೆ. ಅದರ ರಿಫ್ಲೆಕ್ಷನ್ನು, ಅದರ ಪ್ರತಿಫಲನವೇ ಈ ರಾಜಕಾರಣ. ಬಟಾ ಬಯಲಲ್ಲಿ ಬಹಿರಂಗವಾಗಿ ಯಾವುದೇ ಒಂದು ಲಜ್ಜೆ ಇಲ್ದಿರ, ಒಂದು ಕಡೆ ಸುಪ್ರೀಂ ಕೋರ್ಟೇ ಹಂಗೆ ಹೇಳಿದ್ರಿಂದ, ಈ ಕಡೆ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಹಂಗೆ ಹೇಳ್ತಿರೋದ್ರಿಂದ, ಅದರ ಮುಂದುವರಿಕೆಯ ಭಾಗವಾಗಿ ನಿನ್ನೆ 17ನೇ ತಾರೀಕು, ಜನವರಿ 17ನೇ ತಾರೀಕು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ, ಭಾರತದ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಚೇರ್ಮನ್ ಮನ್ನನ್ ಕುಮಾರ್ ಮಿಶ್ರಾ ಅನ್ನುವಂಥವ್ರು, ಅವರು ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು ಕೂಡ, ಅವರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂಥ ನ್ಯಾಯಾಧೀಶ DY Chandrachud ಅವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಜನವರಿ 22ರಂದು ಏನು ಅಯೋಧ್ಯದಲ್ಲಿ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ, ಅವತ್ತು ಭಾರತದ ಸುಪ್ರೀಂ ಕೋರ್ಟು, ಎಲ್ಲ ಹೈಕೋರ್ಟುಗಳು ಮತ್ತು ಎಲ್ಲ ಜಿಲ್ಲಾ ಕೋರ್ಟುಗಳಿಗೂ ಕೂಡ ರಜೆಯನ್ನು ಘೋಷಣೆ ಮಾಡಬೇಕು ಅಂತ ಕೇಳಿ, ಏನಕ್ಕಾಗಿ ಅಂತ ಕೇಳ್ತಿದ್ದಾರೆ ಅಂತಂದರೆ, ಅಕ್ನಾಲಜಿಗೆ ಹಾಗೆ ರಜೆ ಕೊಡುವುದರ ಮೂಲಕ ಈ ರಾಮ ಮಂದಿರದ ಕಲ್ಚರಲ್ ಅಂಡ್ ನ್ಯಾಷನಲ್ ಸಿಗ್ನಿಫಿಕೆನ್ಸ್, ಸಾಂಸ್ಕೃತಿಕ ಮತ್ತು ರಾಷ್ಟ್ರೀಯ ಮಹತ್ವವನ್ನು ಎತ್ತಿ ಹಿಡಿಯುವುದರ ಭಾಗವಾಗಿ ಎಲ್ಲ ಕೋರ್ಟ್ಗಳಿಗೂ ಕೂಡ ರಜೆ ಘೋಷಿಸಿ. ನಾನು ಹೋಗಬೇಕು, ನಾನೊಬ್ಬ ಹಿಂದೂ ಭಕ್ತ, ನಾನು ರಾಮ ಭಕ್ತ, ನಾನು ಬರೋಕ್ಕಾಗಲ್ಲ ಅಂತ ಯಾರಾದರೂ ಕೇಳ್ಕೊಂಡ್ರೆ ಅದು ವ್ಯಕ್ತಿಗತವಾಗಿ ಆ ಥರದ ರೆಸ್ಟ್ರಿಕ್ಟೆಡ್ ಹಾಲಿಡೇಸ್ ಅಂತಲೇ ಇರ್ತವೆ. ಯಾರಾದರೂ ನಿರ್ದಿಷ್ಟ ಧರ್ಮಕ್ಕೆ ಸೇರಿದಂಥವರ ನಿರ್ದಿಷ್ಟ ಸಂಪ್ರದಾಯಗಳಿಗೆ ಅವರು ವೈಯಕ್ತಿಕವಾಗಿ ಖಾಸಗಿಯಾಗಿ ಹೋಗಿ ಮಾಡಬಹುದು, ಅದು ಬೇರೆ ಪ್ರಶ್ನೆ. ರಾಮ ಭಕ್ತರೆಲ್ಲ ರಾಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋ ಅದರಲ್ಲೇನು ಸಮಸ್ಯೆ ಇಲ್ಲ, ನಮ್ಮ ಸಂವಿಧಾನವೇ ಅದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಆದರೆ ಬರೀ ರಾಮ ಮಂದಿರ ಮಾತ್ರ ನ್ಯಾಷನಲ್ ಸಿಗ್ನಿಫಿಕೆನ್ಸ್, ರಾಷ್ಟ್ರೀಯ ಮಹತ್ವ, ರಾಷ್ಟ್ರೀಯ ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿರುವುದು ಅನ್ನೋದು ಪಕ್ಕಾ RSSನ ಹಿಂದುತ್ವದ, ಈ ದೇಶ ಹಿಂದೂಗಳಿಗೆ ಸೇರಿದ್ದು, ರಾಮ ಅಂತಂದರೆ ದೇಶ, ಹಿಂದೂ ಧರ್ಮ ಅಂದರೆ ಹಿಂದೂ ದೇಶ ಅನ್ನುವಂತಹ ಒಂದು ರಾಜಕಾರಣ ಏನಿದೆ ಅದನ್ನೇ ಸ್ಪಷ್ಟವಾಗಿ ಇಲ್ಲಿ ಧ್ವನಿಸ್ತಾ ಇದ್ದಾರೆ. ಈ ಧೈರ್ಯ ಅವ್ರಿಗೆ ಎಲ್ಲಿಂದ ಬರುತ್ತೆ? ಸಂವಿಧಾನವನ್ನು ಹೀಗೆ ಉಲ್ಲಂಘಿಸಬಹುದಾದಂಥ ಧೈರ್ಯ. ನನ್ನ ಪ್ರಕಾರ ಈ ಧೈರ್ಯ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಈ ರಾಮ ಮಂದಿರ ನಿರ್ಮಾಣದ ವಿಷಯದಲ್ಲಿ ಕೊಟ್ಟಂಥ ತೀರ್ಪಿನಲ್ಲೇ ಇದೆ ಆ ಧೈರ್ಯ ಬರುವಂತಹ ಎಲ್ಲ ಅಂಶಗಳು.